ಎಲ್ಲ ಮಹಿಳೆಯರು ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರವನ್ನ, ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವ್ರನ್ನ, ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರನ್ನ ಪ್ರತಿದಿನ ನೆನ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದು ಪಾಪ ವಿರೋಧ ಪಕ್ಷಗಳ ಕಣ್ಣಿಗೆ ಕಾಣದೇ ಇರ್ಬೋದು, ನಮಗೆ ಮಾಹಿತಿ ಇದೆ. ನಮ್ಮ ನೆಲಮಂಗಲ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ನಗರ ಪ್ರದೇಶದಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ನೋಂದಾಯಿಸಿಕೊಂಡು ಅದರ ಪ್ರಯೋಜನವನ್ನ ಪಡಿತಾ ಇರ್ತಕ್ಕಂಥ ಕುಟುಂಬದ ಯಜಮಾನಿ ಏನಿರ್ತಾರೆ ಅದರ ಸಂಖ್ಯೆ ಹದಿಮೂರು ಸಾವಿರದ ಇನ್ನೂರ ಎಂಬತ್ತು. ಗ್ರಾಮೀಣ ಪ್ರದೇಶದಲ್ಲಿ ಅದರ ಸಂಖ್ಯೆ ಮೂವತ್ತೆರಡು ಸಾವಿರದ ಐನೂರ ಇಪ್ಪತ್ತೈದು. ಒಟ್ಟು ನಲವತ್ತೈದು ಸಾವಿರದ ಎಂಟುನೂರ ಐದು ಕುಟುಂಬಗಳಿಗೆ ನಮ್ಮ ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರ ಏನು ಪ್ರತಿ ತಿಂಗಳಿಗೆ ಕೊಡ್ತೀವಿ, ಅದು ಅವರ ಅಕೌಂಟಿಗೆ ಈಗಾಗಲೇ ಕ್ರೆಡಿಟ್ ಆಗಿರ್ತಕ್ಕಂಥದ್ದು. ನಗರ ಪ್ರದೇಶದಲ್ಲಿ ಆರು ಕೋಟಿ ಎರಡು ಕೋಟಿ ಅರವತ್ತೈದು ಲಕ್ಷ, ಗ್ರಾಮೀಣ ಪ್ರದೇಶದಲ್ಲಿ ಆರು ಕೋಟಿ ಐವತ್ತು ಲಕ್ಷ, ಒಟ್ಟು ಒಂಬತ್ತು ಕೋಟಿ ಹದಿನಾರು ಲಕ್ಷದ ಹತ್ತು ಸಾವಿರ ಹಣ ಇವತ್ತು ನನ್ನ ವಿಧಾನಸಭಾ ಕ್ಷೇತ್ರದ ಗೌರವಾನ್ವಿತ ಹೆಣ್ಣು ಮಕ್ಕಳ ಅಕೌಂಟಿಗೆ ಇದು ಹೋಗಿರ್ತಕ್ಕಂಥದ್ದು. ಇದು ಸಿದ್ದರಾಮಯ್ಯನವರ ಸರ್ಕಾರ ಕೊಟ್ಟಿದ್ದು ಅಲ್ವಾ ಶ್ರೀನಿವಾಸ ಮೂರ್ತಿ ಅಣ್ಣವರೇ? ಇದು ತಾವಿದ್ದ ಕಾಲದಲ್ಲಿ ಬಂದಿತ್ತು, ಇದು ಕಾಂಗ್ರೆಸ್ ಸರ್ಕಾರದ ಕೊಡುಗೆ ಅಲ್ವೋ? ಮಾಧ್ಯಮದ ಸ್ನೇಹಿತರು ನೀವೆಲ್ಲ ಅರ್ಥ ಮಾಡ್ಕೋಬೇಕು. ಇದ್ಯಾರು ಇದು ಸುಳ್ಳು ಲೆಕ್ಕ ಅಲ್ಲ. ನೀವು ಆರ್ ಟಿ I ಹಾಕಿದ್ರು ಇದು ಮಾಹಿತಿ ಸಿಗುತ್ತೆ. ಇದು ಅಧಿಕಾರಿಗಳಿಂದ ಕೊಡ್ತಾ ಇರ್ತಕ್ಕಂಥ ನಾನು ಪಟ್ಟಿ. ಇದು ನನ್ನ ವಿಧಾನಸಭಾ ಕ್ಷೇತ್ರಕ್ಕೆ ನನ್ನ ಕಾಂಗ್ರೆಸ್ ಪಕ್ಷದ ನೇತೃತ್ವದ ಸರ್ಕಾರ, ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಣ್ಣವರು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರು ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಗೌರವಾನ್ವಿತ ಮಹಿಳಾ ಬಂಧುಗಳಿಗೆ ಒಂಬತ್ತು ಕೋಟಿ ಹದಿನಾರು ಲಕ್ಷದ ಹಣವನ್ನ, ಹದಿನಾರು ಲಕ್ಷದ ಹತ್ತು ಸಾವಿರ ಹಣವನ್ನ ಅವರ ಅಕೌಂಟಿಗೆ ಯಾವುದೇ ಮಧ್ಯವರ್ತಿಗಳ ಹಸ್ತಕ್ಷೇಪ ಇಲ್ಲದೆ ವರ್ಗಾವಣೆ ಆಗಿರ್ತಕ್ಕಂಥ ನನ್ನ ವರ್ಗಾವಣೆ ಆಗಿರುವುದು ನನ್ನ ಸರ್ಕಾರದ ಸಾಧನೆ. ಸನ್ಮಾ ಸನ್ಮಾನ್ಯ ಶ್ರೀನಿವಾಸ ಮೂರ್ತಿ ಅಣ್ಣವರೇ, ನನ್ನ ಜೊತೆ ನನ್ನ ಗೃಹ ಕಚೇರಿಗೆ ಬಂದಂತಹ ಬಿಜೆಪಿ ಸ್ನೇಹಿತರುಗಳಿಗೆ ಇದರ ದಾಖಲಾತಿಯನ್ನ ಮಾಧ್ಯಮದ ಸ್ನೇಹಿತರ ಮುಖಾಂತರ ಕೊಡ್ತಾ ಇದ್ದೀನಿ. ನೀವು ಮಾಧ್ಯಮದವರಿಂದ ಪಡೆದುಕೋಬಹುದು.
ಇನ್ನ ನಮ್ಮ ಗೃಹ ಗೃಹ ಜ್ಯೋತಿಗೆ ಸಂಬಂಧಪಟ್ಟಂತೆ ನಮ್ಮ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಆಮೇಲೆ ಇನ್ನೊಂದು ಮಾಹಿತಿ ಹೇಳ್ಬೇಕು ನಿಮಗೆ. ಸೋಲೂರ್ದು ನಾನು ಮಾಹಿತಿ ತರಿಸಿಲ್ಲ, ಅದು ಕಾರ್ಯಕ್ರಮದಲ್ಲಿ ಕೊಡ್ತೀನಿ. ಅವರು ಸ್ವಲ್ಪ ನಿನ್ನೆ ಮೊನ್ನೆ ಎಲ್ಲ ಮಾಗಡಿ ಕ್ಷೇತ್ರದಲ್ಲಿ ಅಧಿಕಾರಿಗಳು ಬಿಸಿ, ಅಲ್ಲೂ ಕಾರ್ಯಕ್ರಮ ಅವ್ರು ಕೊಟ್ಟ ನಂತರ ನಿಮ್ಗೆ ಹೇಳ್ತೀನಿ. ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಸಂಬಂಧಪಟ್ಟಂತೆ ಕೇವಲ ನೆಲಮಂಗಲ ತಾಲೂಕಿಗೆ ನಮ್ಮ ಗೃಹಜ್ಯೋತಿ ಯೋಜನೆಯಲ್ಲಿ ನೋಂದಾಯಿಸಿಕೊಂಡವರ ಗ್ರಾಹಕರ ಸಂಖ್ಯೆ ಎಂಬತ್ತು ಸಾವಿರದ ಒಂಬೈನೂರ ಎಂಬತ್ತ ಏಳು. ಆ ಎಂಬತ್ತು ಸಾವಿರದ ಒಂಬೈನೂರ ಎಂಬತ್ತೇಳು ಏನು ಕುಟುಂಬಗಳು ಮನೆ ಇದ್ದಾವೆ, ಪ್ರತಿ ತಿಂಗಳು ಅವ್ರಿಗೆ ನಮ್ಮ ಸರ್ಕಾರದಿಂದ ಅವ್ರು ಕಟ್ಟಬೇಕಾಗಿದ್ದಂಥ ಬಿಲ್ಗೆ ಸರ್ಕಾರ ಕಟ್ತಾ ಇರ್ತಕ್ಕಂಥ ಬಿಲ್ಲು ಮೂರು ಕೋಟಿ ಮೂರು ಲಕ್ಷ. ಇದು ಸನ್ಮಾನ್ಯ ಶ್ರೀನಿವಾಸ ಮೂರ್ತಿ ಅಣ್ಣವರ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಇದು ನನ್ನ ಮುಖ್ಯಮಂತ್ರಿಗಳು ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಜನತೆಗೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ನಿಮ್ಮೆಲ್ಲರಿಗೂ ಗೊತ್ತು, ಇವತ್ತು ಯಾವುದೇ ನಮ್ಮ ರಾಜ್ಯ ಸರ್ಕಾರದ ರಸ್ತೆ ಸಾರಿಗೆ ಸಂಸ್ಥೆಗಳಲ್ಲಿ ಮಹಿಳೆಯರು ಪ್ರಯಾಣ ಮಾಡಿದ್ರೆ ಉಚಿತವಾಗಿ ಪ್ರಯಾಣ ಮಾಡ್ತಾ ಇರ್ತಕ್ಕಂಥದ್ದು ಅದೆಷ್ಟು ಅಂತಕ್ಕಂಥದ್ದನ್ನ ನಾವು ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿಗಳಿಂದ ಘೋಷಿಸ್ತಕ್ಕಂಥ ಕೆಲಸನ ಅಥವಾ ನಾನು ಹೇಳ್ತಕ್ಕಂಥ ಕೆಲಸವನ್ನು ಮಾಡ್ತೇನೆ. ಇನ್ನು ಯುವ ನಿಧಿ ಎಷ್ಟು ಜನ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ, ನಾನು ಮಾಹಿತಿ ಕೊಡ್ಲಿಕ್ಕೆ ಹೇಳಿದ್ದೀನಿ, ಮಾಹಿತಿ ಇಲ್ಲ, ಬಂದ್ಮೇಲೆ ನಿಮಗೆ ಕೊಡ್ತೇನೆ. ಇದು ಇಷ್ಟು.